ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಏನೋ ಒಂದು ಆಗುತ್ತೆ ಸಿಎಂ ವಿಚಾರದಲ್ಲಿ ಅನ್ನುವಂತಹ ಒಂದು ಹಿಂಟ್ ಸಿಕ್ಕಂಗೆ ಕಾಣಿಸ್ತದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ. ಓಕೆ, ಇನ್ ಮುಂದಿನ ಸುದ್ದಿ ನೋಡೋದಾದ್ರೆ ಅಕ್ಟೋಬರ್ ಕ್ರಾಂತಿಯ ಸಸ್ಪೆನ್ಸ್ ಅನ್ನ ಸಚಿವ kn rajanna ಜೀವಂತವಾಗಿಟ್ಟಿದ್ದಾರೆ. ಇನ್ನೂ ಕೂಡ ಜುಲೈ ಅಲ್ವಾ, ಸೆಪ್ಟೆಂಬರ್ ಮುಗಿಲಿ ಇರಿ ನೋಡೋಣ ಅಂತ ರಾಜಣ್ಣ ಅವರು ಅಗೇನ್ ಈ ಸಸ್ಪೆನ್ಸ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಈಗ್ಲೇ ಹೇಳ್ಬಿಟ್ರೆ ಇದ್ರ ಬಗ್ಗೆ ಆಸಕ್ತಿ ಹೋಗುತ್ತೆ, ಕ್ಯೂರಿಯಾಸಿಟಿ ಹೋಗುತ್ತೆ, ವೆಯ್ಟ್ ಮಾಡಿ ಸೆಪ್ಟೆಂಬರ್ ತನಕ ವೆಯ್ಟ್ ಮಾಡಿ ಅಂತ. ಈಗ್ಲೇ ಅದ್ ಏನೇನಾಗ್ಬಿಡುತ್ತೆ ಅಂತ ನಾನು ಹೇಳ್ಬಿಟ್ರೆ ಸೆಪ್ಟೆಂಬರ್ ಬಗ್ಗೆ ಆಸಕ್ತಿ ಹೋಗುತ್ತೆ. ನಾನ್ ಹೇಳಿರೋದು ಸೆಪ್ಟೆಂಬರ್ ಅಲ್ವಾ, ಇದಿನ್ನು ಮುಗಿಲಿ ತಡೀರಿ ನೋಡೋಣ. ಸುರ್ಜೇವಾಲಾ ಮೊದಲು ಬಂದಾಗ, ಅಂದ್ರೆ ಮೊದಲ ಸಾರಿ ಬಂದಾಗ ಹ್ಮ್ ಏನ್ ಮಾತಾಡಿದಾರೋ ಅದನ್ನ ಈಗ್ಲೂ ಈ ಬಾರಿಯೂ ಮಾಡಿದ್ದಾರೆ. ಇಲ್ಲಿನ ಘಟಕಗಳನ್ನೆಲ್ಲ ಗಮನಿಸಿ ಹೈಕಮಾಂಡ್ಗೆ ವರದಿ ಕೊಡ್ತಾರೆ. ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿಯ ಬಗ್ಗೆ ಇನ್ನಷ್ಟು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಡೋದ್ರ ಮುಖಾಂತರ ರಾಜಣ್ಣ ಕುತೂಹಲವನ್ನ ಜಾಸ್ತಿ ಮಾಡಿದ್ದಾರೆ.
ಆಗಸ್ಟ್ ಜುಲೈನಲ್ಲಿದ್ದೀವಿ.
ಅಲ್ಲ, ಯಾ- ಪ್ಲಾನ್ ಏನಿದೆ ಸರ್?
ಆ?
ಯಾವ ರೀತಿ ಪ್ಲಾನ್ ಇದೆ ಸರ್? ಹಿಂದೆ ಬ- ಬದಲಾವಣೆ ಏನಾದ್ರು?
ಅದ್ ಹೇಳ್ಬಿಟ್ರೆ, ಅದೆಲ್ಲ ಹೇಳ್ಬಿಟ್ರೆ ನಿಮ್ಗೆ ಆಸಕ್ತಿ ಹೋಗ್ಬಿಡುತ್ತೆ.
ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ
ಸಸ್ಪೆನ್ಸ್ ಉಳಿಸಿದ್ರಲ್ಲ ಸೆಪ್ಟೆಂಬರ್ ಏನ್ ಸರ್ ಅದು?
ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನ ಎಲ್ಲಿದ್ದೀವಿ ನಾವು?
ಜುಲೈ
ಆ? ಜುಲೈ, ಆಗಸ್ಟ್, ಏನ್ ಇನ್ನು ಎರಡು ತಿಂಗಳಂತ ದೇಶದ ತಳ್ಕಳಕ್ ಮಾಡ್ಬೋದು. ಬನ್ನಿ.
ರಾಜ್ಯ ಏನಾಗುತ್ತೆ ಅಂತ ರಾಜ್ಯ ಸರ್ಕಾರ ಏನಾಗುತ್ತೆ?
ಈಗ ಸರ್, ಯಾರು ಉಸ್ತುವಾರಿ ಸಚಿವರಾಗಿ
ಆ?
ದೇಶದಲ್ಲ, ರಾಜ್ಯ ಸರ್ಕಾರದ ಏನಾಗುತ್ತೆ?
ಸರ್, ಈಗ ಕೆಲವು ಶಾಸಕರು ಸರ್, ಕೆಲ- ಸರ್, ಕೆಲವು ಶಾಸಕರು ಸರ್, ಸರ್, ಕೆಲವು
ರಾಜ್ಯದ ಎಲ್ಲ ಇದೆ ಬರಲ್ಲ. ನಾವು ರಾಜಕಾರಣಕ್ಕೋಸ್ಕರ ಯಾಕೆ ತಲೆ ಕೆಡಿಸ್ತೀವಿ? ಈಗ ಜನಗಳಿಗೆ ಆಗೋದು, ಜನಗಳಿಗೆ ಒಳ್ಳೇದಾಗೋದಕ್ಕೆ ಸಲಹೆ ಇದ್ರೆ ಹೇಳಿ. ಸೆಪ್ಟೆಂಬರ್ ಹೇಳಿಲ್ಲ ನಾನು, ಇದು ಆಗಸ್ಟ್ ಅಮ್ಮ, ಆಗಸ್ಟ್ ಜುಲೈನಲ್ಲಿದ್ದೀವಿ.
ಅಲ್ಲ, ಯಾ-